ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Ninadena ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಕಡೆ ಇವರು ವೇದಾರಮ್ಮ ಬಂದ್ಬಿಟ್ಟು, ವೇದ ಹೇಗಿದೆಯಮ್ಮ, ಎಷ್ಟು ದಿನ ಆಯ್ತಮ್ಮ ನಿನ್ನ ನೋಡಿ ಅಂತ ಹೇಳ್ಬಿಟ್ಟು ತಬ್ಕೊಂಡು ಅಳ್ತಾ ಇರ್ತಾರೆ. ಅಳ್ಬೇಕಂದ್ರೆ ಈ ಕಡೆ ವೇದ ಹೀಗೆ ನೀವು ಯಾರು ಅಂತ ಕೇಳ್ತಾರೆ. ಕೇಳಿದಾಗ ಇವರು ನಾನು ನಿನ್ನಮ್ಮ ಅಂತ ಹೇಳಕ್ಕೆ ಅಂತ ಬರ್ತಾರೆ. ಇವರು ಬಂದಾಗ ಇವರು ವೇದಾರಪ್ಪ ಬಂದ್ಬಿಟ್ಟು, ಅವರಮ್ಮ ನನ್ನ ಹೆಂಡ್ತಿ ಅಮ್ಮ, ನಿಮ್ಮ ಅತ್ತೆ, ಇವರ ಈ ಗಡ್ವ ಇದ್ದಾನಲ್ಲ ಈ ಗಡ್ವನ ಅಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದಾ ಅತ್ತೆ, ಏನತ್ತೆ ನೀವು ನನ್ನ ನೋಡೋಕೆ ಇಷ್ಟು ದಿನ ಆದರೂ ಬರಲೇ ಇಲ್ಲ ನೀವು ಅಂತ ಹೇಳ್ತಾರೆ. ಅಯ್ಯೋ ನನ್ನನ್ನು ಅತ್ತೆ ಅನ್ಬೇಡಮ್ಮ ನೀನು, ಇಷ್ಟು ದಿನ ಆದರೂ ನನ್ನನ್ನು ಅಮ್ಮ ಅಂತಲೇ ಕರೆದಿರೋದು, ಹಾಗೆ ಕರಿ ನೀನು ಅಂತ ಹೇಳ್ತಾರೆ. ಆ ಕಡೆ ಇವರು ಜಯ ಅವ್ರು ಏನು ಹೇಳ್ತಾರೆ ಅಂದರೆ, ನಾನು ನಿನ್ನನ್ನು ಹಡ್ದಮ್ಮ ಆದರೆ ಅವರು ತುಂಬ ಚೆನ್ನಾಗಿ ನೋಡ್ಕೊಂಡಿರೋ ಅಮ್ಮ ಕಣಮ್ಮ ನಿನಗೆ, ಅವರೇ ನಿನ್ನ ನಿಜವಾದ ಅಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹೌದಾ, ಹಾಂ ಸಾರಿ ಅತ್ತೆ, ಸಾರಿ ಅಮ್ಮ ಅಂತ ಹೇಳ್ಬಿಟ್ಟು ಅಮ್ಮ ಅಂತ ಇದು ಮಾಡ್ತಾರೆ. ಅಂದರೆ ಈ ಕಡೆ ಅದೇ ಫಾರಿನ್ಗೆ ಹೋಗೋದು ಹೇಳ್ತಾ ಇರ್ತಾರೆ. ಏನದು ಏನೋ ಫಾರಿನ್ನು ಇದು ಅಂತ ಹೇಳ್ತಾ ಇದ್ರಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಏನು ಫಾರಿನ್ನು ಅಂತ ಹೇಳಿದಾಗ, ಹ್ಞೂ ಅದೇ ನಾವು ನಾಳೆ ನೈಟ್ ಫಾರಿನ್ಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಈಗ ಇವಾಗ ಏನಕ್ಕೆ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಈ ಕಡೆ ವಿಕ್ರಮ್ ಕೇಳ್ತಾರೆ. ವಿಕ್ರಮ್ ಕೇಳಿದಾಗ ಅದೇ ಅವರು ವೇದಂಗೆ ಹುಷಾರಾಗಬೇಕಲ್ಲ, ಅದಕ್ಕೆ ಹೋಗ್ತಾ ಇದ್ದೀವಿ ನಾವು, ನಾಳೆ ನೈಟಲ್ಲಿ ಬಿಡ್ತಾ ಇದ್ದೀವಿ ಫಾರಿನ್ಗೆ ಹೋಗೋಕ್ಕೆ ಅಂತ ಹೇಳ್ತಾರೆ. ಓ ಇದಕ್ಕೆಲ್ಲ ವೇದ ಒಪ್ಪಲ್ಲ ಬಿಡು ಅಂತ ಹೇಳ್ತಾರೆ. ಹೇಳಿದಾಗ ಈ ಕಡೆ ಇವರು ವೇದ ಹೇಳ್ತಾರೆ, ಇಲ್ಲ ನಾನು ಹುಷಾರಾಗಬೇಕು ಅಲ್ವಾ, ಅದಕ್ಕೋಸ್ಕರ ಹೋಗಬೇಕು ಅಂತ ವೇದನೂ ಹೇಳ್ತಾರೆ. ಆ ಕಡೆ ಏನು ಹೇಳ್ಬಿಟ್ಟಿದ್ರೆ ನೀವೆಲ್ಲರೂ ಬಂದ್ಬಿಡ್ತಿದ್ರಾ ಅಂತ ಈ ಕಡೆ ಪ್ರೀತಮ್ ಕೂಡ ಹೇಳ್ತಾರೆ. ಹಾಂ ಅದರಲ್ಲೇನಿದೆ, ಆದರೆ ಇವ್ರ ಮೇಷ್ಟ್ರು ಹೇಳ್ತಾರೆ, ಆದರೆ ಏನು ಮಾಡೋದು, ನಮ್ಮ ಹತ್ರ ಯಾರ ಹತ್ರನೂ ವೀಸಾನೇ ಇಲ್ವಲ್ಲ, ವೀಸಾ ಪಾಸ್ಪೋರ್ಟ್ ಯಾವುದೂ ಇಲ್ವಲ್ಲ ಅಂತ ಹೇಳ್ತಾರೆ. ಓ ವೀಸಾ ಪಾಸ್ಪೋರ್ಟು ಇದ್ದರೆ ಬಂದ್ಬಿಡ್ತಿದ್ರಾ ನೀವು, ಇದೇನು ಇಲ್ಲೇ ಹತ್ರ ದೂರ ಅಂತ ಹೇಳ್ಬಿಟ್ಟು ಶೈಲು ಅವರು ಹೇಳ್ತಾರೆ. ಶೈಲು ಅವ್ರು ಅಂದಾಗ ಈ ಕಡೆ ಬರ್ತಿದ್ವಿ ನಾವು, ಅದರಲ್ಲೇನಿದೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಈ ಕಡೆ ವಿಕ್ರಮ್ ಏನು ಹೇಳ್ತಾನೆ, ಇದಕ್ಕೆಲ್ಲ ವೇದ ಒಪ್ಪಲ್ಲ ಬಿಡಿ ಅಂತ ಹೇಳಿದಾಗ ವೇದನೂ ಅದೇ ಹೇಳ್ತಾಳೆ, ಇಲ್ಲ ನಾನು ಹೋಗಲೇಬೇಕಲ್ವ, ನೆನಪು ಬರಬೇಕಲ್ಲ ಅಂತ ಹೇಳ್ತಾರೆ. ಈ ಕಡೆ ಇವರು ಹೇಳ್ತಾರೆ, ಜಡ್ಜ್ ಮೂರ್ತಿ ಅವ್ರು ಏನಂದರೆ, ನನ್ನ ಹತ್ರ ಇದೆಯಲ್ಲಪ್ಪ, ಏನು ಮಗನೇ ನನಗೆ ಹೇಳಿಲ್ವಲ್ಲೋ ನೀನು, ಅಪ್ಪ ಅಮ್ಮಂಗೆ ಹೇಳ್ದೆ ಕರ್ಕೊಂಡು ಹೋಗ್ತಾ ಇದೀಯಾ, ಏನು ಇಷ್ಟೆಲ್ಲ ಇದು ಮುಂದುವರೆದ್ಬಿಟ್ಟ ನೀನು ಅಂತ ಹೇಳ್ಬಿಟ್ಟು ಇವರು ಬೈತಾ ಇರ್ತಾರೆ, ಜಡ್ಜ್ ಮೂರ್ತಿ ಅವ್ರು ಬೈತಾ ಇರ್ತಾರೆ. ಆವಾಗ ಓ ಹೌದಾ, ನಿಮ್ಮ ಹತ್ರ ಇದೇನಾ, ನೀವು ಬರ್ತೀರಾ ಅಂತ ಹೇಳ್ಬಿಟ್ಟು ಕೇಳಿದಾಗ, ಅಂದರೆ ನೀವೆಲ್ಲರೂ ಬರ್ತಿದ್ರಾ ಅಂತ ವೇದನೂ ಕೇಳ್ತಾಳೆ. ಹ್ಞೂನಮ್ಮ ನಿನ್ನ ಜೊತೆ ನಾವು ಬರ್ತಿದ್ವಲ್ಲ ಅಂತ ಹೇಳ್ತಾರೆ. ಹೇಳಿದಾಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ಏನು ಮಾಡೋದು ಇಲ್ವಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇರ್ತಾರೆ. ಅದೇ ರೀತಿ ಈ ಕಡೆ ಎಲ್ಲರೂ ಸರಿ ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಶೈಲು ಇವರು ವೇದನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಪ್ರೀತಮ್ ಅವರು ಹೊರಗಡೆ ಹೋಗ್ತಾರೆ. ರೆಡಿಯಾಗು ವೇದ, ಬೇಗ ರೆಡಿಯಾಗು, ಹೋಗೋಣ, ನಾಳೆ ನೈಟ್ ಇರೋದು ಅಂತ ಹೇಳ್ಕೆ ಹೊರಗೆ ಹೋಗ್ತಾರೆ. ಈ ಕಡೆ ಎಲ್ಲರೂ ವಿಕ್ರಮು ಮತ್ತು ಇವರೆಲ್ಲರೂ ಹೊರಗಡೆ ಬಂದ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಏನು ನೋಡಿ, ಅದು ನೆನಪಿಲ್ಲದೆ ಇರೋದೇ ಇಟ್ಕೊಂಡ್ಬಿಟ್ಟು ಇವನು ಫಾರಿನ್ ಕರ್ಕೊಂಡು ಹೋಗೋಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟವನೆ, ಎಷ್ಟು ಮುಂದುವರೆದ್ಬಿಟ್ಟವನೆ ನೋಡು, ನನ್ನ ಹೆಂಡ್ತಿನ ಈ ಥರ ಇದು ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾನೆ.
ಮಾತಾಡ್ಬಿಟ್ಟು ಅದೇ ರೀತಿ ಈ ಕಡೆ ಮೇಷ್ಟ್ರು ಏನು ಹೇಳ್ತಾರಂದರೆ, ಇವರು ವಿಷ್ಣು ಅವರು ಏನಾದರೂ ಮಾಡಿ ನಾವೆಲ್ಲರೂ ಸೇರ್ಬಿಟ್ಟು ಅವ್ನ ಕೈ ಕಾಲು ತೆಗಿಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆ ಕಡೆ ಏನೋ ನಿನಗೆ ಈ ಥರ ಬೆಳೆಸಿರೋದು ಸುಮ್ಮನೆ ವೇಸ್ಟ್ ಆಯಿತು ನೋಡು, ಬರೀ ಕೈ ಕಾಲು ತೆಗಿಯೋದಲ್ಲ, ಅವನನ್ನು ಸಾಧ್ಯ ಆದರೆ ಸಾಯಿಸೇ ಬಿಡಬೇಕು, ಆ ಥರ ವಿಕ್ರಮ್ ಸಾಧ್ಯ ಆದರೆ ಸಾಯಿಸೇ ಬಿಡು ಅಂತ ಹೇಳ್ಬಿಟ್ಟು ಮೇಷ್ಟ್ರು ಹೇಳ್ತಾ ಇರ್ತಾರೆ. ಅಪ್ಪ ನೀನು ಹೇಳೋದಿಷ್ಟೇ ನಾನು ಕಾಯ್ತಾ ಇದ್ದೆ, ನೀನು ಹೇಳಿದಲ್ಲ ಇವಾಗ ನಾಳೆಯಿಂದ ನೋಡು ದೀಪಾವಳಿ ಹಬ್ಬನೇ ಸ್ಟಾರ್ಟು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಯ್ಯೋ ಬೇಡ ಬೇಡ ಕಣೋ ಹೇಳ್ಬಿಟ್ಟು ಅವ್ರು ಏನು ಮಾಡ್ತಾರೆ, ವಿಕ್ರಮ್ ಅವರು ಕತ್ತಿ ತರಕ್ಕೆ ಹೋಗ್ತಾರೆ. ಚಾಕು ತರ್ತಾರೆ, ದೊಡ್ಡದು ಕತ್ತಿ ಇರುತ್ತಲ್ವ ಅದು ತರ್ತಾರೆ. ತಗೊಂಬಂದು ಹೊಡಿಯೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ. ಈ ಕಡೆ ಇವರು ಏನು ಮಾಡ್ತಾರೆ ಅಂದರೆ, ಜಡ್ಜ್ ಮೂರ್ತಿ ಅವ್ರು ಹೇಳ್ತಾರೆ, ಅಯ್ಯೋ ಬೇಡ ಕಣೋ, ನಮ್ಮ ಸಿಟ್ಟಿನ ಕೈಗೆ ಬುದ್ಧಿ ಕೊಡಬಾರ್ದು, ಅದನ್ನು ಸಮಯ ಬಂದಾಗ ಮಾತಾಡಿ ಬಗೆಹರಿಸ್ಕೊಳ್ಳೋಣ, ವೇದನ್ ಜೊತೆ ಮಾತಾಡೋಣ ಅಂತ ಹೇಳ್ತಾರೆ. ಅಯ್ಯೋ ಸಮಯನ ಇನ್ನೆಲ್ಲಿದೆ ಸರ್ ಸಮಯ, ಇರೋದು 24 ಗಂಟೆ, ಅದರಲ್ಲೇ ನಾವು ಏನು ಮಾಡೋಕ್ಕಾಗುತ್ತೆ, ಅದರಲ್ಲಿ ಹೆಂಗೆ ನೆನಪು ತರೋಕ್ಕಾಗುತ್ತೆ ಅವಳಿಗೆ ವೇದಂಗೆ, ಆಗಲ್ಲ ಸರ್ ಅಂತ ಹೇಳ್ತಾರೆ. ಅಯ್ಯೋ ಏನು ಮಾಡೋದು, ಇಷ್ಟೆಲ್ಲ ಮುಂದುವರೆದ್ಬಿಟ್ಟನಲ್ಲ ಇವನು, ಹೆಂಗೆ ಮಾಡೋದು, ನಾಳೆನೇ ಫಾರಿನ್ ಕರ್ಕೊಂಡು ಹೋಗ್ತಾನಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ವೇದ ರಮ ಹೆಂಗಾದ್ರೂ ಮಾಡಿ ಕಾಪಾಡಿರಿ, ನನ್ನ ಮಗಳನ್ನ ಕಾಪಾಡಿ ಅಂತ ಹೇಳ್ಬಿಟ್ಟು ಜಡ್ಜ್ ಮೂರ್ತಿಗೂ ಹೇಳ್ತಾ ಇರ್ತಾರೆ. ಇರು ಎಲ್ಲ ಪ್ಲ್ಯಾನ್ ಮಾಡೋಣ, ಇರು ಏನೂ ಆಗಲ್ಲ ಪ್ಲ್ಯಾನ್ ಮಾಡೋಣ ಅಂತ ಹೇಳ್ತಾ ಇರ್ತಾರೆ. ವೇಟ್ ಮಾಡು, ಅವಳು ಏನೋ ಒಂದು ಪ್ಲ್ಯಾನ್ ಮಾಡೋಣ, ವೇದನ್ ಜೊತೆ ಇವತ್ತು ಮಾತಾಡೋಣ ಅಂತ ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂತ ಈ ಕಡೆ ಇವರೆಲ್ಲರೂ ಹೊರಗಡೆ ಎಲ್ಲ ಕಡೆ ಒಳಗಡೆ ಹೋಗ್ತಾರೆ. ಈ ಕಡೆ ವಿಕ್ರಮ್ ಏನು ಮಾಡ್ತಾನೆ, ಹೊರಗಡೆ ಬಂದ್ಬಿಟ್ಟು ಕೂತ್ಕೊಂಡಿರ್ತಾನೆ. ಕೂತ್ಕೊಂಡು ಅವಾಗ ಒಬ್ಬನೇ ಯೋಚನೆ ಮಾಡ್ತಾ ಇರ್ತಾನೆ, ನಾನು ಇಷ್ಟು ನೋಡು, ನಾನೊಬ್ಬ ರೌಡಿ, ಮತ್ತು ಅವ್ರ ಅಪ್ಪ ಜಡ್ಜ್ ಮೂರ್ತಿ, ಮತ್ತು ಅವರಪ್ಪ ನಮ್ಮಪ್ಪ ಮೇಷ್ಟ್ರು, ಇಷ್ಟೆಲ್ಲ ಆದರೂ ಕೂಡ ನನಗೆ ನನ್ನ ಹೆಂಡ್ತಿನ ಕಾಪಾಡ್ಕೊಳಕ್ಕಾಗ್ತಾ ಇಲ್ಲ. ಇದೆಲ್ಲ ಏನಕ್ಕೆ ಅಂದರೆ ನನ್ನ ವೇದಂಗೆ ಏನಾದ್ರು ಇದು ಪ್ರಾಣಕ್ಕೆ ಅಪಾಯ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ಅವಳಿಗೆ ಇದು ಮಾಡ್ತಾ ಇಲ್ಲ, ಈ ಪ್ರೀತಮ್ಗೆ ಏನೂ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ಕೊತಾ ಇರ್ತಾನೆ. ಅದೇ ರೀತಿ ಆ ಕಡೆಯಿಂದ ಏನು ಮಾಡ್ತಾನೆ ಅಂದರೆ, ಅದು ಕುತ್ಕೊಂಡು ಯೋಚನೆ ಮಾಡ್ತಾನೆ ಇರ್ತಾನೆ. ಈ ಕಡೆ ಪ್ರೀತಮ್ ಹೊರಗಡೆಯಿಂದ ಒಳಗಡೆ ಬರ್ಕೊಂಡು, ಇನ್ಮೇಲೆ ನಮ್ಮ ಮಧ್ಯೆ ಯಾರು ಕಡ್ಡಿ ಅಲ್ಲಾಡ್ಸೋಕ್ಕಾಗೋದೇ ಇಲ್ಲ, ನಾನು ನಾಳೆ ಫಾರಿನ್ಗೆ ಹೋಗಿ ಕರ್ಕೊಂಡು ಹೋಗ್ತಾ ಇದ್ದೀನಲ್ವ ನಿನ್ನನ್ನು, ಯಾರು ನಮ್ಮ ಮಧ್ಯದಲ್ಲಿ ಬರೋಕ್ಕಾಗೋದೇ ಇಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಆ ಕಡೆಯಿಂದ ವಿಕ್ರಮ್ ಮೇಲಿಂದ ಕೆಳಗಡೆ ಬರ್ತಾನೆ. ಬಂದ್ಬಿಟ್ಟು, ಏನಯ್ಯ ಏನು ಮಾತಾಡ್ತಾ ಇದೀಯಾ, ನಿನ್ನ ಮಧ್ಯೆ ಕಡ್ಡಿ ಅಲ್ಲಾಡ್ಸೋಕ್ಕಾಗಲ್ವಾ, ಇವಾಗಿದೆ ನೋಡು ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ಬಿಟ್ಟು ಪಿಸ್ತೂಲ್ ಗನ್ ತೊಗೊಂಡ್ಬಿಟ್ಟು ಅವ್ನ ಹಣೆಗೆ ಹೊಡೆದ್ಬಿಡ್ತಾನೆ. ಅದನ್ನ ನೋಡಿದಂಥ ವೇದ ಏನು ಮಾಡ್ತಾಳೆ, ಕೆಳಗೆ ಇಳ್ಕೊಂಡು ಬಂದು ನೋಡ್ತಾಳೆ. ಫಸ್ಟ್ ಒಂದು 2 ನಿಮಿಷ ನೋಡ್ತಾಳೆ. ನೋಡಾದ್ಮೇಲೆ ಕೆಳಗಡೆ ಬಿದ್ದೋಗ್ತಾಳೆ. ಕೆಳಗಡೆ ಬಿದ್ದೋದಂಗೆ ಇದಾಗುತ್ತೆ. ಅದು ಕೂಡ ಅವ್ರು ವಿಕ್ರಮ್ ಅವ್ರ ಕನಸಾಗಿರುತ್ತೆ. ಅದೇ ಅಯ್ಯೋ ಬೇಡ ಬೇಡ, ಈ ಥರ ಎಲ್ಲ ಮಾಡಬಾರ್ದು, ಈ ಥರ ಎಲ್ಲ ಮಾಡಿದ್ರೆ ನನ್ನ ವೇದಂಗೆ ಪಾಪ ಇದಾಗ್ಬಿಡುತ್ತೆ, ಪ್ರಾಣಕ್ಕೆ ಅಪಾಯ ಆಗುತ್ತೆ ಅಂತ ಹೇಳ್ಬಿಟ್ಟು ಅದು ಬೇಡ ಅಂತ ಹೇಳ್ತಾರೆ. ಮತ್ತೆ ಏನು ಮಾಡ್ತಾರೆ ಅಂತ ಮತ್ತೆ ಒಂದು 2 ನಿಮಿಷ ಯೋಚನೆ ಮಾಡ್ತಾರೆ. ಏನು ಮಾಡೋದು ಹಿಂಗಾದರೆ, ನಿಜ ಹೇಳ್ಬಿಡ್ಲಾ ಅವಳಿಗೆ, ವೇದಂಗೆ ನಿಜ ಹೇಳ್ಬಿಟ್ರೆ ಆಯಿತು, ವೇದಂಗೆ ಏನು ಮಾಡೋಣ ಅಂದರೆ ನಾನೇ ನಿನ್ನ ಗಂಡ ಅಂತ ಹೇಳ್ಬಿಟ್ರೆ ಆಯಿತು ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇರ್ತಾರೆ. ಅವಾಗ ಅವ್ರ ರೂಮ್ಗೆ ಹೋಗ್ತಾರೆ.
ರೂಮ್ಗೆ ಹೋದಂಗೆ ಹೋಗಿರ್ತಾರೆ. ಹೋಗ್ಬಿಟ್ಟು ಅವಳನ್ನ ಎದ್ದು ಕೂತ್ಕೊಂಡಿರ್ತಾಳೆ. ಏನು ಏನು ವಿಕ್ರಮ್ ಇಲ್ಲೇ ಬಂದ್ಬಿಟ್ಟಿದೀಯಾ, ಏನು ನೀನು ಡ್ರೈವರ್ ಅಂತ ಅಂದ್ಕೊಂಡ್ರೆ ನೀನು ಒಳಗಡೆನೆ ಬಂದ್ಬಿಡ್ತೀಯ, ಸಲಿಗೆ ಕೊಟ್ಟರೆ ಒಳಗಡೆನೆ ಬಂದ್ಬಿಡ್ತೀಯಾ ಅಂತ ವೇದಾನು ಹೇಳ್ತಾಳೆ. ಆವಾಗ ಅಯ್ಯೋ ಇಲ್ಲ, ಅಯ್ಯೋ ಏನು ವೇದ ನೀನು, ನಿನ್ನ ಗುಂಡ ನಾನು ನಿನ್ನ ಗುಂಡ, ನೀನು ನನ್ನ ಹೆಂಡತಿ ಅಂತ ಹೇಳ್ತಾನೆ. ಆವಾಗ ವೇದಂಗೆ ತಲೆ ಚಕ್ಕರ್ ಬಂದ್ಬಿಟ್ಟು ಬಿದ್ದುಬಿಡ್ತಾಳೆ. ಆವಾಗ ಅವರಮ್ಮ ಅಪ್ಪ ಬಂದು ಬರ್ತಾರೆ. ವೇದ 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 ಏನಾಯಿತು, ವೇದ ಏನಾಯಿತು ನಿನಗೆ ಅಂತ ಕೇಳಿದಾಗ, ಇಲ್ಲ ಅಮ್ಮ ನಾನು ನಿಜ ಹೇಳ್ಬಿಟ್ಟೆ ಅವಳಿಗೆ, ನಾಳೆ ಫಾರಿನ್ ಕರ್ಕೊಂಡು ಹೋಗ್ಬಿಡ್ತಾನಲ್ಲ, ಇನ್ನೇನು ಹೇಳೋಕ್ಕಾಗಲ್ಲ ಅವಳಿಗೆ, ನಾನು ಹೆಂಗಾದ್ರೂ ಮಾಡಿ ಉಳಿಸ್ಕೋಬೇಕು ಅಂತ ಅವಳಿಗೆ ನಾನೇ ನಿನ್ನ ಗಂಡ ಅಂತ ಹೇಳ್ಬಿಟ್ಟೆ, ಅದಕ್ಕೋಸ್ಕರ ಹಿಂಗೆ ಬಿದ್ದುಬಿಟ್ಲು ಅವಳು ಅಂತ ಹೇಳ್ತಾಳೆ. ಈ ಕಡೆ ಜಯ ಏನು ಹೇಳ್ತಾರೆ ಅಂದರೆ, ನೀನು ಒಂದು ನಿಮಿಷ ನೋಡು, ಇಷ್ಟು ಇದು ತಡ್ಕೊಳಕ್ಕಾಗದೆ ಹೇಳ್ಬಿಟ್ಟಿಯ, ಶಾಶ್ವತವಾಗಿ ಕಳ್ಕೊಂಡ್ಬಿಟ್ಟೇನೋ ನೀನು ವೇದನ ಅಂತ ಹೇಳ್ಬಿಟ್ಟು ಅವರಮ್ಮ ಬೈತಾ ಇರ್ತಾರೆ. ಅದು ಕೂಡ ಅವ್ರು ವಿಕ್ರಮ್ ಅವ್ರ ಕನಸಾಗಿರುತ್ತೆ. ಅಯ್ಯೋ ಬೇಡ ಬೇಡ, ಈ ಥರನೂ ಬೇಡ, ನಾನು ಹೇಳೋದು ಈ ಥರನೂ ಬೇಡ, ಇನ್ನೊಂದು ಸ್ವಲ್ಪ ಕಾಯೋಣ ಅಂತ ಹೇಳ್ಬಿಟ್ಟು ಅದನ್ನು ವೇಟ್ ಮಾಡ್ತಾ ಇರ್ತಾರೆ. ಮತ್ತು ಈ ಕಡೆ ಎಲ್ಲರೂ ಸೇರಿಬಿಟ್ಟು ಇದು ಮಾತಾಡ್ಕೊಂಡಿರ್ತಾರಲ್ವ, ಮಾತಾಡಿಕೊಂಡು ಅದೇ ಎಲ್ಲ ಕನಸಾಗಿರುತ್ತೆ ಅವ್ರಿಗೆ. ಮತ್ತೆ ವಿಕ್ರಮ್ ಅವರು ಈ ಕಡೆ ವೇದನ್ ರೂಮ್ಗೆ ನಿಜವಾಗ್ಲೂ ಬರ್ತಾರೆ. ನಿಜವಾಗ್ಲೂ ಬಂದುಬಿಟ್ಟು ನೋಡ್ತಾರೆ, ಒಳಗಡೆ ಹೋಗೋಣ ಅಂತಿರ್ತಾರೆ. ಇಷ್ಟರಲ್ಲೇ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. Thank you, ಧನ್ಯವಾದಗಳು. ನಮ್ಮ ಚಾನಲ್ ಏನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.